ಶ್ರೀ ಅನ್ನಪೂರ್ಣ ಜ್ಯುವೆಲರ್ಸ್, ಬಣ್ಣ ಬಣ್ಣದ ಚಿತ್ತಾರ, ಚೆಲ್ಲಿ ಚೆಲ್ಲುವ ವೈಯಾರ, ಎಲ್ಲ ನಾರಿಯರ ಶೃಂಗಾರ, ರೂಪ ಹೆಚ್ಚಿಸುವ ಬಂಗಾರ, ಶ್ರೀ ಅನ್ನಪೂರ್ಣ ಜ್ಯುವೆಲರ್ಸ್.
ಅನೇಕ ದಶಕಗಳಿಂದ ಗ್ರಾಹಕರ ಕನಸನ್ನು ನನಸಾಗಿಸುತ್ತಾ ತೀರ್ಥಹಳ್ಳಿಯಲ್ಲೇ ಅತ್ಯಂತ ಹೆಸರುವಾಸಿ ಆಗಿರುವ ಚಿನ್ನಾಭರಣಗಳ ಶೋರೂಮ್ ಶ್ರೀ ಅನ್ನಪೂರ್ಣ ಜ್ಯುವೆಲರ್ಸ್, ತಾಲೂಕ್ ಆಫೀಸ್ ಹತ್ತಿರ, ಆಜಾದ್ ರೋಡ್, ತೀರ್ಥಹಳ್ಳಿ.
ನಾವು ಕಳೆದ 2 ವರ್ಷಗಳ ಹಿಂದೆ ಒಂದೇ ಒಂದು ಮಾರ್ಕ್ಸ್ ಅಲ್ಲಿ ಎರಡು ರ್ಯಾಂಕ್ಗಳನ್ನು 224 ಇಬ್ಬರು ಬಂದರು, ಕಾವ್ಯ ಮತ್ತು ಇನ್ನೊಬ್ರು. ಇಬ್ಬರು ಕೇವಲ ಒಂದೇ ಮಾರ್ಕ್ಸ್ ಅಲ್ಲಿ ಎರಡು ರ್ಯಾಂಕ್ಗಳನ್ನ ಕಳ್ಕೊಂಡ್ರು. ಅದು ಮನಸ್ಸಿನಲ್ಲಿ ಕೊರಗ್ತಾ ಇತ್ತು, ಹೇಗಾದ್ರೂ ಮಾಡಿ ಹೊಡಿಬೇಕು ರ್ಯಾಂಕ್ ಅನ್ನ ಅಂತೇಳಿ. ಮಕ್ಕಳು ತಯಾರು ಮಾಡ್ಬೇಕಲ್ಲ. ಸೊ ಹಾಗಾಗಿ ಈ ವರ್ಷ ಇಬ್ಬರನ್ನ ನಿರೀಕ್ಷೆ ಮಾಡಿದ್ವಿ ನಾವು. ಒಂದು Namana, ಇನ್ನೊಂದು ಹುಡುಗಿ ಬಂದೇ ಬರುತ್ತೆ ಅಂತೇಳಿ. ನಮಗೆ 100% ಕಾನ್ಫಿಡೆನ್ಸ್ ಇತ್ತು, Namana ಈ ಸರಿ 625ಕ್ಕೆ 625 ತಗೊಳ್ತಾರೆ ಅಂತೇಳಿ. ಯಾಕೆ ಆ ಕಾನ್ಫಿಡೆನ್ಸು ಅಂದ್ರೆ, ಆರ್ಯ ಸೈನ್ಸ್ PU ಕಾಲೇಜಿನ ಲೆಕ್ಚರರ್ಸು ಕೂಡ ಅವರಿಗೆ ತರಬೇತಿಯನ್ನ ಮ್ಯಾಥ್ಸ್ಗೆ ಸಂಬಂಧಪಟ್ಟಂಗೆ ಇದಕ್ಕೆ ತರಬೇತಿಯನ್ನ ಇಲ್ಲಿ ಕೂರಿಸಿ ಸುಮಾರು ಒಂದು ವಾರಗಳ ಕಾಲ ತರಬೇತಿಯನ್ನ ಕೊಟ್ಟಿದ್ರು. ಹಾಗಾಗಿ ಆರ್ಯ ಸೈನ್ಸ್ PU ಕಾಲೇಜಿನಲ್ಲಿ ಅವರು ತರಬೇತಿಯನ್ನು ತಗೊಂಡಿದ್ದಾಳೆ ಅಂತ ಹೇಳಿದ್ರೆ 100ಕ್ಕೆ 100 ಭಾಗ ಫಸ್ಟ್ ರ್ಯಾಂಕ್ ಬರುತ್ತೆ ಅಂದ್ರೆ, ಯಾಕೆಂದ್ರೆ ಈ ಜಾಗ ಅಷ್ಟು ಮಹಿಮೆ ಬಹಳ ಚೆನ್ನಾಗಿದೆ. ಯಾಕೆಂದ್ರೆ ಶ್ರೀ ಶೃಂಗೇರಿಯ ಜಗದ್ಗುರುಗಳೇ ಬಂದು ಉದ್ಘಾಟನೆ ಮಾಡಿರ್ತಕ್ಕಂಥ ಪವಿತ್ರವಾದ ವಿದ್ಯಾಸಂಸ್ಥೆ. ಸೊ ಹಾಗಾಗಿ ಆ ಒಂದು ನಿಟ್ಟಿನಲ್ಲಿ ಅವರು ಕೂಡ ಇಲ್ಲಿ ಉದ್ಘಾಟನೆ ಮಾಡಕ್ ಬಂದಾಗ ಇದು ರಾಜ್ಯದಲ್ಲೇ ಅತ್ಯಂತ ಯಶಸ್ವಿಯಾಗಿರ್ತಕ್ಕಂಥ ವಿದ್ಯಾಸಂಸ್ಥೆಯಾಗಿ ಹೊರಹೊಮ್ಮುತ್ತೆ ಅಂತೇಳಿ ಸರಸ್ವತಿ ವಿಗ್ರಹವನ್ನು ಕೊಟ್ಟು ಹೋಗಿದ್ರು. ಎಲ್ರಿಗೂ ನಾವು ಕೊಡ್ತೀವಿ ವಿಗ್ರಹ ಮೂಮೆಂಟ್, ಆದ್ರೆ ಶೃಂಗೇರಿ ಜಗದ್ಗುರುಗಳು ಅವರೇ ಒಂದು ತುಂಬಾ ಸುಂದರವಾಗಿರ್ತಕ್ಕಂಥ ವಿಗ್ರಹ ಕೊಟ್ಟು ಆಶೀರ್ವಾದವನ್ನ ಮಾಡಿರ್ತಕ್ಕಂಥ ಜಾಗದಲ್ಲಿ ತರಬೇತಿಯನ್ನ ಕೆಲವು ದಿನಗಳ ಪಡೆದಿರ್ತಕ್ಕಂಥ Namana 625ಕ್ಕೆ 25 ಪಡೆದು ಇಡೀ ರಾಜ್ಯಕ್ಕೆ ಫಸ್ಟ್ ರ್ಯಾಂಕ್ ಅನ್ನ ಪಡೆದಿರ್ತಕ್ಕಂಥ. ಫಸ್ಟ್ ರ್ಯಾಂಕ್ ತಗೊಳ್ಳೋದು ಅಷ್ಟು ಸುಲಭ ಅಲ್ಲ.
ತುಂಬಾ ಸುಂದರವಾಗಿರ್ತಕ್ಕಂಥ ವಿಗ್ರಹ ಕೊಟ್ಟು ಆಶೀರ್ವಾದವನ್ನ ಮಾಡಿರ್ತಕ್ಕಂಥ ಜಾಗದಲ್ಲಿ ತರಬೇತಿಯನ್ನ ಕೆಲವು ದಿನಗಳ ಪಡೆದಿರ್ತಕ್ಕಂಥ Namana 625ಕ್ಕೆ 25 ಪಡೆದು ಇಡೀ ರಾಜ್ಯಕ್ಕೆ ಫಸ್ಟ್ ರ್ಯಾಂಕ್ ಅನ್ನ ಪಡೆದಿರ್ತಕ್ಕಂಥದ್ದು. ಫಸ್ಟ್ ರ್ಯಾಂಕ್ ತಗೊಳ್ಳೋದು ಅಷ್ಟು ಸುಲಭ ಅಲ್ಲ. 624 ತಗೋಬೋದು, 625 ತಗೊಳ್ಳೋದಲ್ಲ, ನಾಲ್ಕೈದು ಜನ ನೋಡ್ತಾರೆ, ನೋಡಿ ಒಂದ್ಸರಿ ಕ್ರಾಸ್ ಚೆಕ್ ಮಾಡಿ ಎಲ್ಲಿ ತೆಗಿಬೋದು ಮಾರ್ಕ್ಸ್ ಅಂತ. ಮೂರ್ನಾಲ್ಕು ಜನ ಚೆಕ್ ಮಾಡ್ತಾರೆ, ಎಲ್ಲರ ಒಂದ್ ಕಡೆ ಕಾಗುಣಿತದಲ್ಲೋ ಅಥವಾ ಪಾಯಿಂಟ್ ಇಡೋದ್ರಲ್ಲೋ ಎಲ್ಲಾರ ಒಂದ್ ಕಡೆ ತೆಗಿಬೇಕು ಅಂತೇಳಿ. ಅದನ್ನೆಲ್ಲ ಮೀರಿ ಬರೋದಿದೆಯಲ್ಲ, ಅದು ಬುದ್ಧಿವಂತಿಕೆಯ ಮಗುವಿನ ಒಂದು ಬರವಣಿಗೆಯಲ್ಲಿರ್ತಕ್ಕಂಥ ಕೆಲಸ. ಸೊ ಹಾಗಾಗಿ ಇಡೀ ರಾಜ್ಯದಲ್ಲಿ ನೋಡುವಂಥ ಕೆಲಸವನ್ನು ನಮ್ಮ Namana ಮಾಡಿದ್ದಾರೆ. ನನಗೆ ಬಹುದಿನವಾಗಿರ್ತಕ್ಕಂಥ, ನಾವಿಷ್ಟೆಲ್ಲ ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿದ್ದೀವಿ, ಇಷ್ಟೆಲ್ಲ ನೋಡಿದ್ದೀವಿ, ಆದ್ರೆ ಅದು ರ್ಯಾಂಕ್ ಬಂದಿದೆಯಲ್ಲ, ಅವತ್ತು ಆಗಿರ್ತಕ್ಕಂಥ ಸಂತೋಷ ನನ್ನ ಜೀವನದಲ್ಲಿ ಯಾವತ್ತೂ ಆಗಿಲ್ಲ. ಸೊ ಹಾಗಾಗಿ ನನ್ನ ನಮನಿಗೆ ಅತ್ಯಂತ ವಿಶೇಷವಾಗಿ ಅವರ ತಂದೆ ತಾಯಿಗೆ ನಾನು ಕೃತಜ್ಞತೆಗಳನ್ನು ನಮ್ಮ ಸಂಸ್ಥೆಯಿಂದ ಸಲ್ಲಿಸ್ತೇನೆ.
ಆದಿಂದನೇ ನಾನು ಇವತ್ತು ಫಸ್ಟ್ ರ್ಯಾಂಕ್ ಬರೋದಕ್ಕೆ ಸಾಧ್ಯವಾಯಿತು. ಮ್ಯಾನೇಜ್ಮೆಂಟಿಂದ ತುಂಬ ಕೋಆಪ್ರೇಷನ್ ಸಿಕ್ಕಿದೆ. ಸುನೀತಾ ಮ್ಯಾಮ್ ಆಗಲಿ, ರಮೇಶ್ ಸರ್ ಆಗಲಿ, ಎಲ್ಲರೂ ತುಂಬ ಕೋಆಪ್ರೇಟ್ ಮಾಡಿದ್ದಾರೆ. ಟೀಚರ್ಸು ಎಲ್ಲರೂ ತುಂಬ ನಮಗೆ ತುಂಬ ಚೆನ್ನಾಗಿ ಕೋಚಿಂಗ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ಟ್ರೈನಿಂಗ್ ಕೊಟ್ಟಿದ್ದಾರೆ. ಎಲ್ಲದು ಅವ್ರು ಹೇಳಿದ್ದನ್ನೆಲ್ಲ ಚೆನ್ನಾಗಿ ಕೇಳಿಕೊಂಡು ಓದಿದ್ದಕ್ಕೆ ಇವತ್ತು ನಾವು ಫಸ್ಟ್ ರ್ಯಾಂಕ್ ಬರೋದಕ್ಕೆ ಸಾಧ್ಯ ಆಯಿತು. ತುಂಬ ಚೆನ್ನಾಗಿ ಎಲ್ಲದನ್ನು ಹೇಳ್ಕೊಡ್ತಾರೆ. ಸ್ಪೆಷಲ್ ಕ್ಲಾಸಸ್ ತಗೊಳ್ತಾ ಇದ್ರು 9 ಓ ಕ್ಲಾಕ್ ತನಕ. ಅದರಿಂದ ನಮಗೆ ನಮ್ಮ ಡೌಟ್ಸ್ ಕ್ಲಿಯರ್ ಮಾಡ್ಕೊಳ್ಳೋಕೆ ಸಾಧ್ಯ ಆಯಿತು. ಎಲ್ಲರೂ ಟೀಚರ್ಸ್ ಏನೇ ಎಂಥದೇ ಡೌಟ್ ಇದ್ರೂ ಎಲ್ಲದನ್ನು ಅಷ್ಟೇ ಅದೇ ಟೈಮಲ್ಲಿ ಕ್ಲಿಯರ್ ಮಾಡ್ತಿದ್ರು ನಮಗೆ. ಎಷ್ಟೇ ತಪ್ಪು ಮಾಡಿದ್ರು ಮ್ಯಾನೇಜ್ಮೆಂಟ್ ಆಗಲಿ, ಎಲ್ಲ ಟೀಚರ್ಸ್ ಆಗಲಿ, ಎಲ್ಲದನ್ನು ತಿದ್ದಿ ನಮಗೆ ಚೆನ್ನಾಗಿ ಒಳ್ಳೆಯದ ಸರಿಯಾದ ದಾರಿಗೆ ಬರೋಕ್ಕೆ ಪ್ರಯತ್ನ ಮಾಡಿದ್ದಾರೆ. ಅದರಿಂದ ನಾವು ಇವತ್ತು ಈ ಸನ್ಮಾನ ಮಾಡಿಸ್ಕೊಳ್ಳೋಕೆ ಸಾಧ್ಯ ಆಯಿತು, ಫಸ್ಟ್ ರ್ಯಾಂಕ್ ಬರೋದಕ್ಕೆ ಸಾಧ್ಯ ಆಯಿತು. ಅದಕ್ಕೆ ಅಪ್ಪ ಅಮ್ಮ, ಮ್ಯಾನೇಜ್ಮೆಂಟ್ ಹಾಗೂ ಟೀಚರ್ಸ್ ಹಾಗೆ ನನ್ನ ಮನೆಯವರೆಲ್ಲರಿಗೂ ಹಾಗೂ ನನಗೆ ಸಪೋರ್ಟ್ ಮಾಡಿದಂಥ ಪ್ರತಿಯೊಬ್ಬರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ. ಆದ್ರಿಂದ ನಾನು ಆರ್ಯ ಕಾಲೇಜಿಗೆ ಸೇರೋದಕ್ಕೆ ಇಷ್ಟಪಟ್ಟಿದ್ದೀನಿ. ಅದರಿಂದ ಇಲ್ಲೇ ಅಡ್ಮಿಷನ್ ಆಗಿದ್ದೀನಿ. ಇಲ್ಲಿ ಕೋಚಿಂಗ್ ಕೂಡ ಚೆನ್ನಾಗಿರುತ್ತೆ.
ಅಂತಲೇ ಭಾವಿಸ್ತೀನಿ. ಇದರಿಂದ ನಾನು ನೀಟ್ ಫಸ್ಟ್ ಅಟೆಂಪ್ಟಲ್ಲೇ ಕ್ರ್ಯಾಕ್ ಮಾಡ್ಬೋದು ಹಾಗೂ ಡಾಕ್ಟರ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. Thank you sir.
ಇವತ್ತಿನ ಸಮಾರಂಭದಲ್ಲಿ ಫಸ್ಟ್ ರ್ಯಾಂಕ್ ಹುಡುಗಿ ಪಕ್ಕ ಕೂತ್ಕೊಳ್ಳೋದ್ರಿಂದ ನನಗೊಂದು ಗರಿ ಹೆಮ್ಮೆ. ಒಂದು ಮಾತಿದೆಯಲ್ಲ, ಹೂವಿನ ಜೊತೆ ನಾವು ಸ್ವರ್ಗ ಸೇರಿತು ಅಂತ ಹೇಳಿ. ಹೂವು Namana ಪಕ್ಕದಲ್ಲಿ ಕೂತಿರೋದಕ್ಕೆ ಆ ಖುಷಿಯನ್ನ ಅನುಭವಿಸುವಂತ ಸುಖವನ್ನ ನಾನು ಅನುಭವಿಸ್ತಾ ಇದ್ದೀನಿ. ನಮನಾಗೆ ನನ್ನ ಅಭಿನಂದನೆ ಜೊತೆಗೆ ವೈಯಕ್ತಿಕವಾಗಿ ನನ್ನ ನಮನಗಳನ್ನ ತಿಳಿಸ್ತಾ ಇದ್ದೀನಿ. ಕಾರಣ ಇಷ್ಟೇ, ಸಾಧನೆ ಇದೆಯಲ್ಲ, ಸಾಧನೆ ಸಾಧನೆಯೇ. ಯಾರದೇ ಮಕ್ಕಳಿರ್ಲಿ, ಎಲ್ಲೇ ಇರಲಿ, ಅದು ಸಾಧನೆ. ಅದು ನಮ್ಮೂರಿನಲ್ಲೇ ನಮ್ಮ ಆತ್ಮೀಯರು ನಡೆಸುವಂತ ಒಂದು ಶಾಲೆ. ಹಾಗೆ ಈ ವಿದ್ಯಾರ್ಥಿನಿ 625ಕ್ಕೆ 625 ಯಾರು ಸಾಧಿಸ್ತಾರೆ ಅದನ್ನ ನೋಡ್ಲಿಕ್ಕೆ ಹೋಗ್ತಿದ್ವಿ. ಫಸ್ಟ್ ರ್ಯಾಂಕ್ ಬಂದವ್ರನ್ನೆಲ್ಲ ನೋಡಕ್ ಹೋಗ್ತಿದ್ವಿ. ಕಾರಣ ಇಷ್ಟೇ, ಫಸ್ಟ್ ರ್ಯಾಂಕ್ ಬಂದಿರೋ ಶಾಲೆಯ ಹೆಡ್ ಮಾಸ್ಟರ್ ಹೆಂಗಿರ್ತಾರೆ ಅಂದ್ರೆ ಈಗ ನಾವು ನಮ್ಮ ಪ್ರವೀಣ್ ತೋರಿಸ್ಬೇಕು. ಫಸ್ಟ್ ರ್ಯಾಂಕ್ ಬಂದಿರುವಂತ ಮ್ಯಾನೇಜ್ಮೆಂಟ್ ಹೇಗಿರುತ್ತೆ ಅಂತ ಕೇಳಿದ್ರೆ ನಮ್ಮ ರಮೇಶ್ ಮತ್ತೆ ಸುನೀತಾ ದೇವಿಯರ ಮೂಲಕ ನೀವು ನೋಡ್ಬೋದು. ಅವ್ರಿಗೊಂದು ಒಳ್ಳೆ ಚಪ್ಪಾಳೆ.